Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು carrot ರಾಯತವನ್ನು ಮಾಡಿದ್ದೇನೆ. ನೋಡಿ, ಇದು ತುಂಬ ಟೇಸ್ಟಿಯಾಗುತ್ತೆ. ಹಾಗೆ ನಿಮಗೆ ಗೊತ್ತು ಕ್ಯಾರೆಟ್ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತ. ನೋಡಿ, ಈ ರೀತಿ ಮಾಡಿದರೆ ತುಂಬ ತುಂಬ ಟೇಸ್ಟಿಯಾಗುತ್ತೆ, ಮಕ್ಕಳಿಗೂ ತುಂಬ ಖುಷಿ. ನಾನು ನೋಡಿ ಇದನ್ನು ಮಾಡಲಿಕ್ಕೆ ಒಂದೇ ಒಂದು ಕ್ಯಾರೆಟನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಹಾಗೆ ಅದನ್ನು ತುರಿದು ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿದ್ದೇನೆ. ಆನಂತರ ಅರ್ಧ ಸ್ಪೂನು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡದೇ ಇರುವ ಹಾಗೆ ನೋಡಿ ಕರಿಬೇವು, ಆನಂತರ ಅರ್ಧ ಸ್ಪೂನು ಕಡಲೆಬೇಳೆಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದ ನಂತರ ಉದ್ದಿನಬೇಳೆಯನ್ನು ಅದಕ್ಕೆ ಸೇರಿಸಿದ್ದೇನೆ. ಹಾಗೆ ಉದ್ದಿನಬೇಳೆಯು ಸ್ವಲ್ಪ ಕೆಂಪಗಾದ ಕೂಡಲೇ ಆನಂತರ ರೆಡ್ ಚಿಲ್ಲಿ ಪೀಸ್ಗಳನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ನೋಡಿ, ಕ್ಯಾರೆಟ್ ತುರಿದದ್ದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ನೋಡಿ, ಈಗ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ತುಂಬ ಆರೆಂಜ್ ಕಲರ್ ಇರೋದು ಈಗ ಸ್ವಲ್ಪ ಲೈಟ್ ಆರೆಂಜ್ ಬರುತ್ತೆ ನೋಡಿ. ಹಾಗೆ ನೋಡಿ, ಒಂದು ನಾಲ್ಕೈದು ಸ್ಪೂನ್ನಷ್ಟು ನೀರನ್ನು ಇದಕ್ಕೆ ಸೇರಿಸಿ ಈಗ ಮತ್ತೆ ಫ್ರೈ ಮಾಡಿ. ಈಗ ಕ್ಯಾರೆಟ್ ಇಲ್ಲಿ ಬಾಯ್ಲ್ ಆಗಲಿ, ಸೊ ಅದಕ್ಕೆ ಈಗ ಮುಚ್ಚಿಡ್ತಾ ಇದ್ದೇನೆ. ಇಷ್ಟೇ ನೀರು ಸಾಕಾಗುತ್ತೆ, ಜಾಸ್ತಿ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಲೋ ಫ್ಲೇಮ್ನಲ್ಲಿ ಒಂದು ನಿಮಿಷ ಆದ ನಂತರ ನೋಡಿ ಮುಚ್ಚಿದ್ದನ್ನು ಓಪನ್ ಮಾಡ್ತಾ ಇದ್ದೇನೆ. ಈಗ ನೋಡಿ ನೀರೆಲ್ಲ ಆರಿದೆ. ಹಾಗೆ ಕ್ಯಾರೆಟ್ ಪೀಸ್ಗಳು ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ. ಆದ್ದರಿಂದ ನಾನು ಈಗ ಮತ್ತೆ ಕಡಾಯಿಯನ್ನು ಮುಚ್ಚಿಟ್ಟು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಕಡಾಯಿ ಮುಚ್ಚಿದ್ದನ್ನು ಈಗ ಓಪನ್ ಮಾಡಿ, ಯಾಕೆಂದರೆ ಇದರ ಬಿಸಿ ಆರಬೇಕು. ಈಗ ನಾನು ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಅದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಆನಂತರ ಅರ್ಧ ಸ್ಪೂನು ಜೀರಿಗೆಯನ್ನು ಸ್ವಲ್ಪ ಬಿಸಿ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಈಗ ನೋಡಿ, ಕಾಯಿ ಮತ್ತು ಜೀರಿಗೆ ನೈಸಾಗಿ ಪೇಸ್ಟ್ ಆಗಿದೆ. ಅದನ್ನು ಈಗ ಕ್ಯಾರೆಟ್ ಬಾಯ್ಲ್ ಮಾಡಿಟ್ಟಿದ್ದಕ್ಕೆ ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್, ಆದರೆ ಇದು ತುಂಬ ಹೆಲ್ದಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಅದಕ್ಕೀಗ ಒಂದು ಬೌಲು ಗಟ್ಟಿ ಮೊಸರನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ನೋಡಿ, ಒಂದು ಸುಮಾರು ಮುಕ್ಕಾಲು ಸ್ಪೂನು ಉಪ್ಪನ್ನು ಸೇರಿಸಿದ್ದೇನೆ. ಸ್ನೇಹಿತರೆ, ಇದು ತುಂಬ ಹೆಲ್ದಿ ಮತ್ತು ನಮ್ಮ ಭಾರತೀಯ ಪದ್ಧತಿಯ ಸಾಂಪ್ರದಾಯಿಕ ಸಾತ್ವಿಕ ಆಹಾರ. ಕೊನೆಯಲ್ಲಿ ಒಂದು ಹಸಿಮೆಣಸನ್ನು ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ತುಂಬ ತುಂಬ ಟೇಸ್ಟಿಯಾಗಿದೆ. ವೈಟ್ ರೈಸಿಗೆ ಇದು ತುಂಬ ಖುಷಿ ಕೊಡುತ್ತೆ. ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.